ಸ್ನೇಹಿತರೆ ನಮಸ್ಕಾರ. ಇವತ್ತು ಚಿಕ್ಕಬಾಣಾವರದಲ್ಲಿ ನಾವು ಮಾರುತಿ ನಗರದ ಎಂ ಎ ಸ್ಕೂಲ್ ಮುಂಭಾಗದಲ್ಲಿ ಒಬ್ಬ ಪಾನಿಪುರಿ ಹುಡುಗನ್ನ ಹಿಡಿದಿದ್ದೀವಿ. ಇವನ ವಯಸ್ಸು ಯು ಪಿ. कौन सा गाँव है तेरा? हाँ, इधर देख के बोल. यू पी में क्या नाम तेरा? ಮನೀಶ್. ಮನೀಶ್ ಅನ್ನೋ ಹೆಸರಂತೆ ಒಂದು. ಕಿತ್ನಾ ಏಜ್ ಕಿತ್ನಾ ತೇರಾ? ಚೌದಾ ಸಾಲ್, ಹದಿನಾಲ್ಕು ವರ್ಷ ಅಂಡರ್ ಏಜ್ ಇದ್ದಾನೆ ಇವನು. ತೇರಾ ಓನರ್ ಕಾ ನಾಮ್ ಕ್ಯಾ ರೇ? ಇವರು ಓನರ್ ಹೆಸರು ಬಂದು ಬಜ್ಜು ಅಂತ. ಯಾವ ಕೌನ್ ಸಾ ಗಾಂವ್ ಅಲ್ಲ? U P. ಇವ್ರ ಓನರು ಯು ಪಿ ಅವನು, ಇವನು ಯು ಪಿ ಅವನು. ಇಲ್ಲಿ ಬಂದು ನಮ್ಮ ಜನರಿಗೆ ಇಲ್ಲಿ ನೋಡಿ ಎಂತ ಕಚಡ ಪಾನಿಪುರಿಗಳನ್ನ ತಿನ್ನಿಸ್ತವ್ರೆ ಅಂತ ಇವರು. ಇಲ್ಲಿ ನೋಡಿ,
ಇದು ಇದು ತೋರಿಸು. ಆಲೂಗಡ್ಡೆ.
ಆಲೂಗಡ್ಡೆ, ಇಂಥ ಆಲೂಗಡ್ಡೆಯಲ್ಲಿ ಇವರೆಲ್ಲ ಇಂಥ ಆಲೂಗಡ್ಡೆ ಇಲ್ಲಿ ನೋಡಿ ಒಳಗಡೆ
ಮರಿ ಎಲ್ಲ ಕಾಯಿಲೆ ಬೀಳ್ತಾ ಇದಾರೆ.
ಇಲ್ಲಿ ನೋಡಿ
ಹೊಟ್ಟೆ
ನೋಡಿ ಇಂಥ ಗಲೀಜ್ ಆಲೂಗಡ್ಡೆ, ಇಂಥ ಇದನ್ನೆಲ್ಲ ಇವನು ಮಿಕ್ಸ್ ಮಾಡಿ ಪಾನಿಪುರಿಗಳನ್ನ ಮಾರ್ತಾ ಇದ್ದಾನೆ ರೋಡಲ್ಲಿ, ಬೀದಿಯಲ್ಲಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನೀವು. ಆದಷ್ಟು ಇಂಥ ನನ್ನ ಮಕ್ಳಿಗೆ ತಡಿಬೇಕು. ಇವನು ಅಂಡರೇಜ್ ಇದ್ದಾನೆ, ಇವ್ನಿಗೆ ಏನಿದೆಯೋ ನಾವು ಕಂಪ್ಲೇಂಟ್ ಮಾಡಬೇಕು ಓನರ್ನ. ಈ ಗಾಡಿನ ಏನಿದೆಯೋ ನಾವು ನಿಲ್ಲಿಸ್ಬಿಡ್ಬೇಕು ಪರ್ಮನೆಂಟ್ ಆಗಿ ಅಂತ ಕೆಲಸವನ್ನ ನಾವು ಮಾಡಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.